ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಟಾಪ್ 5 ಕ್ರಿಕೆಟಿಂಗ್ ಅಪ್ಡೇಟ್ ಮಾಮ್ಸ್, ಬೆಂಕಿ ಬೆಂಕಿ ಅಪ್ಡೇಟ್ ರೋಸ್ಟ್ ಅಂತ ಹೇಳ್ಬೇಕು. IPL Dhoni, Virat Kohli ಮತ್ತೆ ಮುಂತಾದ ಕ್ರಿಕೆಟಿಂಗ್ ಅಪ್ಡೇಟ್ಸ್ಗಳು ಬಂದವೆ ಅಂತ ಹೇಳ್ಬೇಕು. ಹಾಗಾದ್ರೆ ಏನು ಅಪ್ಡೇಟ್ ಎಲ್ಲ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ದಂಗೆ ಒಂದು ಗಂಟೆ ಸಿಂಬಲ್ ಬರುತ್ತೆ, ಗಂಟೆ ಮೇಲೆ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಗುರು. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಇನ್ನೇನು 4000 ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ಪಟ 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 ಸಬ್ಸ್ಕ್ರೈಬ್ ಹೊಡಿತು ಅಂತಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಆಯ್ತು ವಿಡಿಯೋಗೆ ಒಂದು ಲೈಕ್ ಮಾಡಿ. ಸ್ಟ್ರೈಟ್ ಅವೇ ಮೊದಲನೇ ಅಪ್ಡೇಟ್ಗೆ ಹೋಗೋಣ, ಜಾಸ್ತಿ ಹೊತ್ತು ಎಳೆಯೋದು ಬೇಡ. ಮೊದಲನೇ ಅಪ್ಡೇಟ್ ಬಂದು ಟ್ರಾವಿಸ್ ಹೆಡ್ ಅವರ ರಿಲೇಟೆಡ್ ಅಂತ ಹೇಳ್ಬೇಕು. ಟ್ರಾವಿಸ್ ಹೆಡ್ ಅವರೊಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ರೆ, ನಾನು ಪ್ರಪಂಚದಲ್ಲಿ ಒಂದೇ ಒಂದು ಲೀಗ್ನ ಆಡೋಕೆ ಇಷ್ಟಪಡ್ತೀನಿ, ಅದು IPL ಮಾತ್ರ. ಯಾವುದೇ ರೀತಿ ಲೀಗ್ ಆಡೋದಿಲ್ಲ, IPL ಬಿಟ್ಟು ಬೇರೆ ಲೀಗ್ ಆಡೋದಿಲ್ಲ ಅಂತ ಟ್ರಾವಿಸ್ ಹೆಡ್ ಅವರೊಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ರೆ ಅಂತ ಹೇಳ್ಬೇಕು. ಟ್ರಾವಿಸ್ ಹೆಡ್ ಅವರಿಗೆ SRH ಪರವಾಗಿ ಹೊಸಲಿ ಧಮಾಕ ಮಾಡಾಕಿರು ಅಂತ ಹೇಳ್ಬೇಕು. ಈ ವರ್ಷ ಯಾವ ಫಾರ್ಮ್ ಇರ್ತಾರೆ ಟ್ರಾವಿಸ್ ಹೆಡ್ ಅಂತ ಕಾದ್ ನೋಡ್ಬೇಕು ಗುರು. ಇನ್ನ ಸೆಕೆಂಡ್ ಅಪ್ಡೇಟ್ ಬಂದು ಹೊಸ ICC men's T20 batting rank ಬಿಡುಗಡೆ ಆಗ್ತು ಅಂತ ಹೇಳ್ಬೇಕು. ಅದರಲ್ಲಿ ಟ್ರಾವಿಸ್ ಹೆಡ್ ಅವರು ನಂಬರ್ 1 ಸ್ಥಾನದ ಇದ್ದಾರೆ ಅಂತ ಹೇಳ್ಬೇಕು. 855 ಪಾಯಿಂಟ್ ತಗೊಂಡು ತಿಲಕ್ ವರ್ಮಾ ಅವರು ಸೆಕೆಂಡ್ ಸ್ಥಾನದಲ್ಲಿದೆ ಅಂತ ಹೇಳ್ಬೇಕು, 832. ಲಾಸ್ಟ್ ಮ್ಯಾಚ್ ಚೆನ್ನಾಗಿ ಆಡ್ತು ಅಂದ್ರೆ ಖಂಡಿತವಾಗ್ಲೂ ಪ್ರೆಸ್ಟ್ ಆಗ್ತಾರೆ. ಇಂಗ್ಲೆಂಡ್ ಮೇಲೆ ಇನ್ನೂ ಕೂಡ ಚೆನ್ನಾಗಿ ಆಡ್ತು ಅಂದ್ರೆ ಖಂಡಿತವಾಗ್ಲೂ ಪ್ರೆಸ್ಟ್ ಹೋಗ್ತಾರೆ. ಓಲಿ ನಮ್ಮ ಇಂಡಿಯಾ ಪ್ಲೇಯರ್ಸ್ಗಳು ರ್ಯಾಂಕ್ ನಂಬರ್ 1 ಇರಲಿ ಅಂತ ಬಯಸೋಣ. ಅಂದ್ರೆ ಫಿಲ್ ಸಾಲ್ಟ್ ಅಂತ ಹೇಳ್ಬೇಕು. ನಮ್ಮ ಇಂಡಿಯಾದಿಂದ 3 ಜನ ಇದೆ ಅಂತ ಹೇಳ್ಬೇಕು. ಸೂರ್ಯಕುಮಾರ್ ಯಾದವ್, ಜೈಸ್ವಾಲ್, ತಿಲಕ್ ವರ್ಮಾ ಅವರು. ಟಾಪ್ 10 ಅಲ್ಲಿ T20 batting rank ನಮ್ಮ ಇಂಡಿಯಾ ಪ್ಲೇಯರ್ಸ್ 3 ಜನ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಸ ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದು Suresh Raina ಅವರೊಂದು ಮನೆಯಲ್ಲಿ ಒಂದು ಫೋಟೋ ಬಿಡುಗಡೆ ಮಾಡಿರಲ್ಲ ಆಗ್ತಾ ಇದೆ ನೋಡಿ, ಪಕ್ಕದ ಸ್ಕ್ರೀನ್ ಮೇಲೆ ಆಗ್ತಾ ಇದ್ದೀನಿ. ಅಲ್ಲಿ ಆಯ್ಕೊಂಡಿದ್ದಾರೆ ಫೇವರೇಟ್ ಆದಂತ ಜರ್ಸಿಗಳೆಲ್ಲ ಆಯ್ಕೊಂಡು ಅಂತ ಹೇಳ್ಬೇಕು. ಅದರಲ್ಲಿ ಕೆಳಗಡೆ ನೋಡ್ಗುರು ನಮ್ಮ RCB Jersey ಮೇಲೆ ಎಲ್ಲ CSK jersey, Dhoni, Jadeja, flap ಮತ್ತೆ ಯಾವ್ದಾವ್ದು ಫೋಟೋಗಳಿವೆ. ಆದ್ರೆ ಕೆಳಗಡೆ ನಮ್ಮ RCB Jersey ಹಾಕಿದ್ದಾರೆ ಅಂತ ಹೇಳ್ಬೇಕು. ಕೆಳಗಡೆ ಮೆನ್ಷನ್ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೇಕು. ಅದು ಗೊತ್ತಿರ್ಬೋದು, Suresh Raina ಅವರ ಒಂದು ಕಾಲದಲ್ಲಿ ಹೇಳಿದ್ರು ನನಗೆ RCB team ಅಂದ್ರೆ ತುಂಬಾನೇ ಇಷ್ಟ, ನಾನು RCB ಟೀಮ್ಗೆ ಆಡ್ಬೇಕಿತ್ತು ಅಂತ ಒಂದು ಕಾಲದಲ್ಲಿ ಹೇಳಿದ್ರು. ಅದಕ್ಕೆ RCB Jersey ಆಯ್ಕಿಟ್ಟು ಅಂತ ಹೇಳ್ಬೇಕು. ಇನ್ನ ಕೆಳಗಡೆ ಏನಪ್ಪ ಮೆನ್ಷನ್ ಮಾಡ್ರೆ ಅದಾಯ್ತು ಅಂತಾರೆ, ನನ್ನ ಅಮ್ಮನ ಪ್ರೀತಿ ಮತ್ತು ಬೆಂಬಲ ನನ್ನ ಕನಸುಗಳು ಬೆನ್ನಟ್ಟುವ ಶಕ್ತಿಯನ್ನು ನೀಡುತ್ತದೆ, ನನ್ನನ್ನು ನಂಬಿದ್ದಕ್ಕೆ ಧನ್ಯವಾದಗಳು ಅಮ್ಮ ಅಂತ. ಅಂದ್ರೆ ಇವ್ರ ಅಮ್ಮ ಇವರೆಲ್ಲ ಪ್ರೀತಿಗೂ ಸಪೋರ್ಟ್ ಮಾಡೋರು ಅಂದ್ರೆ ಇವ್ರು ಏನೇ ಮಾಡಿದ್ರು ಸಪೋರ್ಟ್ ಮಾಡೋರು ಅಂತ Suresh Raina ಅವರು ಹೇಳಿದ್ರೆ ನನ್ನ ನಂಬಿ ಎಲ್ಲದಕ್ಕೂ ಕೂಡ ಸಪೋರ್ಟ್ ಮಾಡೋದಕ್ಕೆ ಧನ್ಯವಾದ ತಿಳಿಸಿದ್ದಾರೆ Suresh Raina ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸ ಕಮೆಂಟ್ ಮಾಡಿ ಗುರು. ಇನ್ನು ನೆಕ್ಸ್ಟ್ ಅಪ್ಡೇಟ್, ಲಾಸ್ಟ್ ಅಪ್ಡೇಟ್ ಧೋನಿ ಮತ್ತೆ Virat Kohli Indian team related ಅಂತ ಹೇಳ್ಬೇಕು. ಇದೊಂಥರ ಟ್ರೋಲ್ ಆಗ್ತದೆ ಸೋಷಿಯಲ್ ಮೀಡಿಯಾದಲ್ಲಿ, ನಾನು ಅದು ನಮಗೆ ತಿಳಿಸೋದಂತ ಅಷ್ಟೇ ಮಾಡ್ತಾ ಇರೋದು ಅಂತ ಹೇಳ್ಬೇಕು. ಇದು ಯಾವುದೇ ರೀತಿ ಅದು ಇದು ಅಂತ ಏನಲ್ಲ. ಈಗ ICC champions trophy ಏನು ಶೀಘ್ರದಲ್ಲೇ ಶುರು ಆಗುತ್ತೆ, ಅದ್ರ ಬಗ್ಗೆ ಧೋನಿ ಅವರ ಒಂದು ಅಡ್ವರ್ಟೈಸ್ಮೆಂಟ್ ಮಾಡ್ರು ಅಂತ ಹೇಳ್ಬೇಕು. ಅದರಲ್ಲಿ ರೋಹಿತ್ ಶರ್ಮಾ ಕ್ಯಾಪ್ಟನ್ ಅಲ್ವಾ, ರೋಹಿತ್ ಶರ್ಮಾ ಫೋಟೋ ಹಾಕ್ಬೇಕಿತ್ತು ಅಂತ ಹೇಳ್ಬೇಕು. ಅವರು ಧೋನಿ ಅವರೊಂದು ಮಾಡಿದ ಏನಪ್ಪಾ ಅಂತಂದ್ರೆ, ಈಗ ಚಾಂಪಿಯನ್ಸ್ ಟ್ರೋಫಿ ಶುರು ಆಗಿದೆ, ತುಂಬಾ ಹೀಟ್ ಆಗ್ತಿದೆ. ಜಮ್ಮು ಕಾಶ್ಮೀರಕ್ಕೆ ಹೋದ್ರೆ ಹೀಟು, ಎಲ್ಲರೂ ಹೀಟು ಹೀಟು ಅಂತ ಒಂದು ಅಡ್ವರ್ಟೈಸ್ಮೆಂಟ್ ಮಾಡಿದ್ರು. ಲಾಸ್ಟಲ್ಲಿ ಯಾಕಂದ್ರೆ ICC champions trophy ಶುರು ಆಗ್ತಿದೆ, DRS ಅಂತ ಒಂದು ಅಡ್ವರ್ಟೈಸ್ಮೆಂಟ್ ಮಾಡಿದ್ರು. ಅದರಲ್ಲಿ ಇದ್ದಂಥವ್ರು ಯಾರಪ್ಪ? Indian team captain Rohit Sharma ಅಲ್ಲ ಗುರು, Virat Kohli ಅಂತ ಹೇಳ್ಬೇಕು. ಇದು ಸಿಕ್ಕಾಪಟ್ಟೆ ಎಲ್ಲ ಕಡೆ ಟ್ರೋಲ್, ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮ್ ತೆಗಿತು ಅಂತಂದ್ರೆ ಬರೀ ರೀಲ್ಸ್ ಇದೆ. ಏ ತಲೆವಾ, ಏ ಕಿಂಗ್ ಕೊಹ್ಲಿ, RCB RCB ಅಂತ ರೋಹಿತ್ ಶರ್ಮನ್ನ ಬರೀ ರೋಹಿತ್ ಶರ್ಮಾ ಕ್ಯಾಪ್ಟನ್ ಮರ್ತು ಬಿಟ್ಟಿದ್ದಾರೆ ಅಂತ ಎಲ್ಲ ಕಡೆ ಟ್ರೋಲ್ ಆಗ್ತಂತ ಹೇಳ್ಬೇಕು. ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಲಾಸ್ಟಿಗೆ ಒಂಥರ ಫನ್ ಯಾರು ತಗೊಳ್ಳಿ, ಹೆಂಗಾರು ತಗೊಳ್ಳಿ, ಒಟ್ಟು ಕಮೆಂಟ್ ಬಾಕ್ಸಲ್ಲಿ ಉಗಿಯಕ್ಕೆ ಹೋಗಬೇಡಿ ಗುರು. ಇದನ್ನು ಒಂದು ಜಗಳ ಮಾಡ್ಕೊಂಡು ಆ ನಮ್ಮನ್ನ ಹಿಂಗೆ ಹಿಂಗೆ ಏಯ್ ಅಂತ ಉಗಿಯಕ್ಕೆ ಹೋಗಬೇಡಿ. ಒಟ್ಟು ಫನ್ನಿ ಆಗಿ ತಗೊಳ್ಳಿ ಅಂತ ವಿಡಿಯೋ ಮಾಡ್ತಾ ಇದೀನಿ. ಅಲ್ಲಿ ಬ್ಯಾಡ್ ಕಮಿನ್ಸ್ ಮತ್ತು ಸಚಿನ್ ಅಥವಾ ರಚಿನ್ ರವೀಂದ್ರ ಮತ್ತು Virat Kohli ಅವರು ಇದ್ರು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಷ್ಟ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್ ವಿಡಿಯೋ. ತಡ, ಬಾಯ್ ಬಾಯ್, ನಮಸ್ಕಾರ, ಜೈ RCB. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸನ್ ಯಾವ ಅಪ್ಡೇಟ್ ಇಷ್ಟ ಆಗಿದೆ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.